ಓಂ ತ್ರೈಲೋಕ್ಯಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ.
ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಜಗದ್ಗುರು ರೇಣುಕ ಭಗವತ್ಪಾದರು ಸಮಸ್ತ ಮನುಕುಲವನ್ನು ಉದ್ದೇಶವಾಗಿರಿಸಿಕೊಂಡು ಅಗಸ್ತ್ಯ ಮಹಾಮುನಿಗಳಿಗೆ ಉಪದೇಶ ಮಾಡಿದ ದಿವ್ಯ ಭವ್ಯ ಗ್ರಂಥ ಅದು ಶ್ರೀ siddhanta shikhamani. ಸಾಧಕ ಒಂದೊಂದೇ ತುತ್ತು ತುತ್ತು ಉಂಡು ಮನುಷ್ಯ ಹೊಟ್ಟೆಯನ್ನು ತುಂಬಿಕೊಳ್ಳುವಂತೆ ಒಂದೊಂದೇ ಮೆಟ್ಟಿಲವನ್ನು ಏರ್ತಾ ಏರ್ತಾ ತನ್ನ ಗುರಿಯನ್ನು ಮುಟ್ಟುವಂತೆ ಒಂದೊಂದೇ ಸ್ಥಳವನ್ನು ಸಾಧಿಸಿ ಸಾಧಿಸಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಅನುಕೂಲವಾಗಲೆಂಬ ಉದ್ದೇಶದಿಂದ ನೂರೊಂದು ಸ್ಥಳಗಳನ್ನು ರೇಣುಕ ಭಗವತ್ಪಾದರು ಉಪದೇಶ ಮಾಡಿದ್ದಾರೆ. ಪಿಂಡಸ್ಥಲ, ಪಿಂಡಜ್ಞಾನಸ್ಥಲ, ಸಂಸಾರ ಹೇಯ ಸ್ಥಳ, ಗುರು ಕಾರುಣ್ಯ ಸ್ಥಳ, ಲಿಂಗಧಾರಣ ಸ್ಥಳ, ಹೀಗೆ ನೂರೊಂದು ಮೆಟ್ಟಿಲುಗಳು. ಒಂದು ಮನೆ ಕಟ್ಟಬೇಕಾದರೆ ಬುನಾದಿ ಭದ್ರವಾಗಿರಬೇಕು. ಮ್ಯಾಲ ಎಷ್ಟೇ ಮಂಜಿಲುಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಬುನಾದಿನೇ ಭದ್ರ ಇರಲಿಲ್ಲ ಅಂದರೆ ಎರಡೋ ಮೂರೋ ಮಂಜಿಲ್ ಕಟ್ಟೋದ್ರೊಳಗನೆ ಮುಗಿಸ್ಬೇಕಾಗ್ತದೆ. ನೂರ ಒಂದು ಸ್ಥಳಗಳ ಮಂಜಿಲನ್ನು ನಿರ್ಮಾಣ ಮಾಡಬೇಕಾಗಿದೆ. ಬುನಾದಿ ಎಷ್ಟು ಭದ್ರವಾಗಿರಬೇಕು. ಅಂತೇನೆ ಪ್ರಾರಂಭದ ಸ್ಥಳಗಳನ್ನು ಹೆಚ್ಚು ಹೆಚ್ಚು ವಿಸ್ತಾರವಾಗಿ ಹೇಳಿದರೆ ನಂತರ ನಂತರದ ಸ್ಥಳಗಳನ್ನು ಸಂಕ್ಷೇಪವಾಗಿ ಹೇಳ್ತಾ ಹೇಳ್ತಾ ಸಾಕ್ತಾರೆ.
ಬೆಂಗಳೂರಿನ ಕಾರ್ಯಕ್ರಮ ಪ್ರಾರಂಭ ಆಗಿ ಏಳೆಂಟು ವರ್ಷಗಳ ಗತಿಸಿದರೂ ಕೂಡ ನಾವು ಪಿಂಡ ಸ್ಥಳವನ್ನು, ಪಿಂಡ ಜ್ಞಾನ ಸ್ಥಳವನ್ನು ಪೂರ್ಣಗೊಳಿಸಿ ಕೇವಲ ಮೂರನೆಯದಾದ ಸಂಸಾರ ಹೇಯ ಸ್ಥಳದಲ್ಲಿಯೇ ಆಶೀರ್ವಚನ ಸಾಗ್ತಾ ಇದೆ. ಕಾರಣ ಏನು ಅಂದ್ರೆ ಬುನಾದಿ ಭದ್ರ ಆಗಬೇಕು, ಗಟ್ಟಿ ಆಗಬೇಕು. ನೂರೊಂದು ಮಹಡಿಗಳ ಕಟ್ಟಡವನ್ನು ಇದರ ಮೇಲೆ ನಿರ್ಮಿಸಬೇಕಾಗಿದೆ. ಮ್ಯಾಲೆ ಹೋದಂಗೆ ಹೋದಂಗೆ ಸ್ಟೀಲು ಕಡಿಮೆ ಹಾಕಿದರೂ ನಡೀತದ, ಕೆಳಗೆ ಮಾತ್ರ ಸ್ಟ್ರಾಂಗ್ ಆಗಿರುವಂತಹದ್ದನ್ನೇ ಬಳಸಬೇಕಾಗ್ತದೆ. ಹಾಗೆ ಸಂಸಾರ ಹೇಯ ಸ್ಥಳದಲ್ಲೂ ಕೂಡ ಹಲವಾರು ಸಂಗತಿಗಳನ್ನು ಉಪದೇಶ ಮಾಡ್ತಾ ಮಾಡ್ತಾ ಸಾಧನೆಗೆ ಬೇಕಾದ ತಯಾರಿಯನ್ನು, ವ್ಯವಸ್ಥೆಯನ್ನು ಈ ಸ್ಥಳದಲ್ಲಿ ಜಗದ್ಗುರುಗಳು ಮಾಡಿಕೊಡ್ತಾರೆ. ಮೊದಲನೇದು ಪ್ರಪಂಚ, ಪ್ರಪಂಚದಲ್ಲಿರೋ ವಸ್ತುಗಳು, ವಸ್ತುಗಳ ಜೊತೆಗಿನ ಮನುಷ್ಯನ ಸಂಬಂಧ, ಆ ವಸ್ತುಗಳಿಂದ ಪ್ರಾಪ್ತವಾಗುವಂಥ ಸುಖ ದುಃಖ, ಈ ಎಲ್ಲ ಸಂಗತಿಗಳನ್ನು ಹೇಳ್ತಾ ಹೇಳ್ತಾ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ನಾವು ಕಣ್ಬಿಟ್ಟು ಈ ಪ್ರಪಂಚವನ್ನು ಒಮ್ಮೆ ನೋಡಿದರೆ ಇಲ್ಲಿ ಕಾಣೋದು ಹಲವಾರು ಸಂಗತಿಗಳು, ಹಲವಾರು ವಸ್ತುಗಳು. ಅನಂತ ವಸ್ತುಗಳಿಂದ ತುಂಬಿರುವಂಥ ಈ ಪ್ರಪಂಚ, ಅನಂತ ಜೀವಿಗಳಿಂದ ತುಂಬಿರುವಂಥ ಈ ಜಗತ್ತು. ಪ್ರಪಂಚ ಅಂದರೆ ಮತ್ತೇನಿಲ್ಲ, ವಸ್ತು ಮತ್ತು ಜೀವಿಗಳ ಒಂದು ವಿಶಾಲವಾದ ಸಮೂಹವೇ ಪ್ರಪಂಚ. ದಿನ ಬೆಳಗಾದರೆ ಇದನ್ನೇ ನೋಡ್ತೇವೆ, ಇದರ ಜೊತೆಗೇನೆ ಬದುಕ್ತೇವೆ, ಇದರ ಜೊತೆಗೇನೆ ಬಾಳ್ತೇವೆ. ಇಲ್ಲಿರೋ ಲಕ್ಷ ಲಕ್ಷ ಕೋಟಿ ಕೋಟಿ ವಸ್ತುಗಳಲ್ಲಿ ಕೆಲವು ನಿತ್ಯ ಅಂತ ಇರ್ತವೆ, ಇನ್ನು ಕೆಲವು ಅನಿತ್ಯ ಅಂತ ಇರ್ತವೆ. ನಿತ್ಯ ಮತ್ತು ಅನಿತ್ಯವಾದಗಳ ವಸ್ತುಗಳ ಸಮೂಹವೇ ಈ ಪ್ರಪಂಚ. ಇದನ್ನು ಸರಿಯಾಗಿ ಅರ್ಥೈಸಿಕೊಳ್ಬೇಕು. ಸರಿಯಾಗಿ ತಿಳಿದುಕೊಳ್ಳದೇ ಇರುವ ಕಾರಣಕ್ಕೆ ಅನಿತ್ಯ ಇದ್ದದ್ದು ನಿತ್ಯದಂತೆ, ನಿತ್ಯ ಇದ್ದದ್ದು ಅನಿತ್ಯದಂತೆ ಭಾಸ ಆಗತ್ತೆ. ಮನುಷ್ಯ ವಿವೇಕವನ್ನು ಕಳೆದುಕೊಳ್ತಾನೆ. ಅನಿತ್ಯವನ್ನೇ ನಿತ್ಯ ಅಂತ ತಿಳ್ಕೊಂಡ್ರೆ ದುಃಖ, ನಿತ್ಯವನ್ನೇ ಅನಿತ್ಯ ಅಂತ ತಿಳ್ಕೊಂಡ್ರೂ ದುಃಖ. ನಿತ್ಯವನ್ನು ನಿತ್ಯ ಅಂತ ತಿಳ್ಕೊಳ್ಬೇಕು, ಅನಿತ್ಯವನ್ನು ಅನಿತ್ಯ ಅಂತ ತಿಳ್ಕೊಳ್ಬೇಕು. ಹಾಗಾದರೆ ಯಾವುದು ನಿತ್ಯ, ಯಾವುದು ಅನಿತ್ಯ, ಯಾವುದು ಶಾಶ್ವತ, ಯಾವುದು ಅಶಾಶ್ವತ? ನಿಮಗೆ ತಿಳಿಯುವ ಭಾಷೆಯಲ್ಲಿ ಹೇಳೋದಾದರೆ ಲಕ್ಷಣಗಳನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ತ್ರಿಕಾಲಾಬಾಧ್ಯತ್ವಂ ನಿತ್ಯತ್ವಂ ಅಂತ. ಮೂರು ಕಾಲಗಳಲ್ಲಿ ಯಾವುದು ಬಾಧೆಗೊಳ್ಳದೆ, ಬದಲಾಗದೆ, ಪರಿವರ್ತನೆಗೊಳ್ಳದೆ ಇರುತ್ತದೆಯೋ ಅದು ನಿತ್ಯ. ಭೂತ, ವರ್ತಮಾನ, ಭವಿಷ್ಯ ಮೂರು ಕಾಲಗಳು ಹಿಂದೂ ಹಂಗ ಇರಬೇಕು, ಈಗೂ ಇರಬೇಕು, ಮುಂದೂ ಇರಬೇಕು, ಸನಾತನವಾಗಿರಬೇಕು, ವರ್ತಮಾನದಲ್ಲಿಯೂ ಅಸ್ತಿತ್ವ ಇರಬೇಕು, ಭವಿಷ್ಯದಲ್ಲಿ ಅನಂತವಾಗಿರಬೇಕು. ಅನಾದಿ ಅನಂತ, ಅದು ನಿತ್ಯ. ಇನ್ನು ಅನಿತ್ಯ ಯಾವುದು ಅಂದ್ರೆ ಯಾವುದು ಹೋಗೋದು ಬರೋದು ಮಾಡ್ತಾ ಇರುತ್ತೋ, ಯಾವುದು ಬದಲಾಗ್ತಾ ಇರುತ್ತೋ, ಯಾವುದು ಪರಿವರ್ತನೆಗೊಳ್ತಾ ಇರುತ್ತೋ ಅದು ಅನಿತ್ಯ ಅಂತ ಕರೆಸಿಕೊಳ್ತದೆ.
ಆಕಾಶವನ್ನು ಒಮ್ಮೆ ಕಣ್ಣೆತ್ತಿ ನೋಡಿದರೆ ಸೂರ್ಯನೂ ಕಾಣ್ತಾನೆ, ಮೋಡಗಳು ಕಾಣ್ತವೆ. ಮೋಡ ಬರೋದು ಹೋಗೋದು ಮಾಡ್ತವೆ, ಮಳೆಗಾಲದಲ್ಲಿ ತುಂಬಿರ್ತವೆ, ಬೇಸಿಗೆ ಕಾಲ ಬಂತು ಅಂದ್ರೆ ಮಾಯಾಗಿ ಹೋಗ್ಬಿಡ್ತವೆ. ಚಳಿಗಾಲದಲ್ಲಿ ಆಗೊಮ್ಮೆ ಈಗೊಮ್ಮೆ ಬರ್ತವೆ, ಆಗೊಮ್ಮೆ ಈಗೊಮ್ಮೆ ಹೋಗ್ಬಿಡ್ತವೆ. ಆದರೆ ಅದರ ಆಚೆ ಇರುವಂಥ ಸೂರ್ಯ ಮಾತ್ರ ಯಾವಾಗಲೂ ಇರ್ತಾನೆ, ಯಾವಾಗಲೂ ಇರ್ತಾನೆ. ಸೂರ್ಯ ನಿತ್ಯ, ಮೋಡಗಳು ಅನಿತ್ಯ. ಯಾವುದು ಹೋಗೋದು ಬರೋದು ಮಾಡುತ್ತದನೋ ಅದು ಅನಿತ್ಯ, ಯಾವುದು ಯಾವಾಗಲೂ ಇರ್ತದನೋ ಅದು ನಿತ್ಯ. ಇದೊಂದು ಭವನ. ದಿನ ಬೆಳಗಾದರೆ ಹಲವಾರು ಸಾಮಗ್ರಿಗಳಿಲ್ಲಿ ಬರ್ತವೆ, ಹಲವಾರು ಸಾಮಗ್ರಿಗಳಿಲ್ಲಿಂದ ಹೋಗ್ತವೆ. ಬರುವ ವಸ್ತುಗಳ ಜೊತೆಗೆ ಭವನ ಬರೋದೂ ಇಲ್ಲ, ಹೋಗುವ ವಸ್ತುಗಳ ಜೊತೆಗೆ ಈ ಭವನ ಹೋಗೋದೂ ಇಲ್ಲ. ಬಂದವುಗಳನ್ನು ಸ್ವಾಗತ ಮಾಡ್ತದೆ, ಹೋದವುಗಳನ್ನು ಬೀಳ್ಕೊಡ್ತದೆ. ಭವನ ಮಾತ್ರ ಯಾವಾಗಲೂ ಇರ್ತದೆ. ಬರುವ ಹೋಗುವ ವಸ್ತುಗಳು ಅನಿತ್ಯ, ಭವನ ನಿತ್ಯ, ಭವನ ನಿತ್ಯ. ಇದು ಸುಮ್ಮನೆ ಉದಾಹರಣೆಗೆ ನಿಮಗೆ ಹೇಳ್ತಾ ಇರೋದು. ಹಂಗೆ ಲಕ್ಷಣಕ್ಕೆ ಹೋಲಿಕೆ ಮಾಡಬೇಕು ಅಂದ್ರೆ ಭವನನು ಅನಿತ್ಯನೇ. ಯಾಕೆ ಅಂದ್ರೆ ಸುಮಾರು ಐವತ್ತು ವರ್ಷಗಳ ಹಿಂದೂ ಈ ಭವನ ಇರಲಿಲ್ಲ, ಇನ್ನೊಂದು ನೂರು ವರ್ಷದ ನಂತರನೂ ಈ ಭವನ ಇರಂಗಿಲ್ಲ. ಆದ್ರೆ ಭೂಮಿ ಮಾತ್ರ ಹಾಗೇ ಇರ್ತದೆ. ಭೂಮಿಗೆ ಹೋಲಿಕೆಯನ್ನು ಮಾಡಿ ನೋಡಿದರೆ ಭವನವೇ ಅನಿತ್ಯ, ಭವನವೇ ಅನಿತ್ಯ. ಮನೆ ಏನು ಶಾಶ್ವತ? ಎಂಥ ಮನೆ ಕಟ್ಟಿರಂದ್ರೂ ನೂರು ವರ್ಷ ಆರ್ ಸಿ ಸಿ ಮನೆ. ಎಂಥ ಖರ್ಚು ಮಾಡಿ ಕಟ್ಟಿರಂದ್ರೂ, ಕೋಟಿ ಕೋಟಿ ಹಣ ಹಾಕಿರಂದ್ರೂ ನೂರು ವರ್ಷ. ಆ ನಂತರ ಇರಂಗಿಲ್ಲ, ಹೋಗಿಬಿಡ್ತದೆ. ಆದ್ರೆ ಯಾವ ಜಾಗದೊಳಗೆ ನೀವು ಮನೆ ಕಟ್ಟಿರ್ತೀರಲ್ಲ, ಆ ಜಾಗ ಮಾತ್ರ ಹಾಗೇ ಇರ್ತದೆ. ಅದು ಹೋಗಂಗೂ ಇಲ್ಲ, ಬರಂಗೂ ಇಲ್ಲ. ಕಟ್ಟಿದ ಮನೆಯ ಜೊತೆಗೆ ಅದು ಸೃಷ್ಟಿಯಾಗಂಗಿಲ್ಲ, ಬೀಳುವ ಮನೆಯ ಜೊತೆಗೆ ಅದು ಬಿದ್ದು ಹೋಗಂಗಿಲ್ಲ, ಹಾಗೇ ಇರ್ತದೆ. ಹಿಂಗೆ ಯಾವುದು ಬರ್ತಾ ಹೋಗ್ತಾ ಇರುತ್ತೋ ಅದು ಅನಿತ್ಯ, ಯಾವುದು ಯಾವಾಗಲೂ ಇರ್ತದನೋ ಅದು ನಿತ್ಯ, ಅದು ನಿತ್ಯ.
ನಿತ್ಯವಾದದ್ದನ್ನು ಸರಿಯಾಗಿ ತಿಳ್ಕೊಳ್ಬೇಕು, ಅನಿತ್ಯವಾದದ್ದನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಆಗ ಯಾವುದನ್ನು ಗಟ್ಟಿ ಹಿಡ್ಕೋಬೇಕು, ಯಾವುದನ್ನು ಸುಮ್ಮನೆ ಹಿಡ್ಕೋಬೇಕು ಅನ್ನೋ ಮನವರಿಕೆ ಆಗ್ತದೆ, ತಿಳುವಳಿಕೆ ಜಾಗೃತ ಆಗ್ತದೆ. ಮನೆಯೊಳಗ ತಾಯಿ ಯಾವಾಗಲೂ ಇರ್ತಾಳ, ಹೌದಾ? ತಾಯಿ ಯಾವಾಗಲೂ ಇರ್ತಾಳ. ಬಂಧುಗಳು, ಬೀಗರು ಬರ್ತಾರ ಹೋಗ್ತಾರ. ಬಂದು ಒಂದು ದಿವಸ ಇದ್ದು ಬಹಳ ಚಲೋ ರುಚಿ ರುಚಿ ಅಡುಗೆ ಮಾಡಿ ಹಾಕ್ಯಾರಂತ ಹೇಳಿ ತಾಯಿಯನ್ನು ಬಿಟ್ಟು ಹೋಗೋರ್ನ ಗಟ್ಟಂಗೆ ಹಿಡ್ಕೊಂಡ್ರೆ ಅಂದ್ರೆ ನೀವು ಹೋಗ್ಬೇಕಾಕತ್ತೆ ಅದ್ರ ಜೊತೆಗೆ. ಅಡುಗೆ ಹೆಂಗಾರ ಮಾಡಲಿ, ದಿನಾಲೂ ಮಾಡಿ ಹಾಕೋಳು ಯಾರು? ತಾಯಿ ಮಾಡಿ ಹಾಕ್ತಾಳ. ಏನು ಬಂದವ್ರು ಏನು ದಿನಾಲೂ ಮಾಡಿ ಹಾಕ್ತಾರ? ದಿನಾಲೂ ಮಾಡಿ ಹಾಕ್ತಾರ. ಅದಕ್ಕೆ ಹೋಗೋವ್ರನ್ನ ಬರೋವ್ರನ್ನ ಸುಮ್ಮನೆ ನೆಪ ಮಾತ್ರಕ್ಕೆ ಹಿಡ್ಕೊಂಡಿರ್ಬೇಕು. ಆದ್ರೆ ಯಾರು ಯಾವಾಗಲೂ ಇರ್ತಾರೋ ಅವರನ್ನ ಗಟ್ಟಿಯಂಗೆ ಹಿಡ್ಕೊಂಡಿರ್ಬೇಕು, ಗಟ್ಟಿಯಂಗೆ ಹಿಡ್ಕೊಂಡಿರ್ಬೇಕು. ಇದೇ ಯುಕ್ತಿಯನ್ನು ಆಧ್ಯಾತ್ಮಿಕ ಹೋಲಿಕೆ ಮಾಡಿಕೊಂಡ್ರೆ ಪ್ರಪಂಚವೇ ಅನಿತ್ಯ, ಪರಮಾತ್ಮ ನಿತ್ಯ. ಯಾಕೆ ಅಂದ್ರೆ ಪ್ರಪಂಚ ಎಂದೋ ಒಮ್ಮೆ ಹೀಗೆ ಶುರುವಾಗಿದ್ದು ಕೊನೆಗೆ ಎಂದೋ ಒಮ್ಮೆ ಹೋಗಿದ್ದು ಮುಗಿದು ಹೋಗಿಬಿಡ್ತದೆ. ಸೂರ್ಯನೂ ಉಳಿಯಂಗಿಲ್ಲ, ಚಂದ್ರನೂ ಉಳಿಯಂಗಿಲ್ಲ, ಭೂಮಿನೂ ಉಳಿಯಂಗಿಲ್ಲ, ನಕ್ಷತ್ರನೂ ಉಳಿಯಂಗಿಲ್ಲ, ಎಲ್ಲವೂ ಒಂದು ದಿವಸ ಲಯ ಆಗಿ ಹೋಗ್ಬಿಡ್ತವೆ. ಆದರೆ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲವುಗಳಿಗೆ ಆಶ್ರಯದಾತನಾಗಿರುವಂಥ ಪರಮಾತ್ಮ ಮಾತ್ರ ಯಾವಾಗಲೂ ಇರ್ತಾನೆ. ಹುಟ್ಟುವ ಸೂರ್ಯನ ಜೊತೆಗೆ ಅವನು ಹುಟ್ಟೋದು ಇಲ್ಲ, ಮುಳುಗುವ ಸೂರ್ಯನ ಜೊತೆಗೆ ಅವನು ಮುಳುಗೋದು ಇಲ್ಲ, ಯಾವಾಗಲೂ ಇರ್ತದೆ. ನಾವು ನಿತ್ಯವಾಗಿರಬೇಕು, ನಮ್ಮ ಪ್ರೇಮ ಪ್ರೀತಿ ಶಾಶ್ವತವಾಗಿರಬೇಕು, ನಮ್ಮ ಅಸ್ತಿತ್ವ ನಿರಂತರವಾಗಿರಬೇಕು ಅಂದ್ರೆ ನಿತ್ಯವಾದದ್ದನ್ನು ಹಿಡ್ಕೋಬೇಕು. ನಮ್ಮ ಅಸ್ತಿತ್ವ ಅನಿತ್ಯವಾದದ್ದನ್ನು ಹಿಡ್ಕೊಂಡ್ರೆ ಅನಿತ್ಯದ ಜೊತೆಗೆ ಹೋಗಿಬಿಡ್ತದ, ಅನಿತ್ಯದ ಜೊತೆಗೆ ಬಂದ್ಬಿಡ್ತದೆ. ಆ ಕಾರಣಕ್ಕಾಗಿ ನಾವು ಸರಿಯಾಗಿ ಇದನ್ನು ಅರ್ಥ ಮಾಡಿಕೊಳ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡೇನೆ ರೇಣುಕ ಭಗವತ್ಪಾದರು ಸಂಸಾರ ಹೇಯ ಸ್ಥಳವನ್ನು ಕುರಿತು ಹೇಳೋ ಕಾಲಕ್ಕೆ ಪ್ರಪಂಚದ ಸಂಗತಿ ಸಂಗತಿಗಳನ್ನು, ಇಲ್ಲಿರುವ ವಸ್ತುಗಳ ವಿಮರ್ಶೆಯನ್ನು, ಜೊತೆಗೆ ಈ ವಸ್ತುಗಳನ್ನು ಸಂಗತಿಗಳನ್ನು ಅನುಭವಿಸುವಂತಹ ಈ ದೇಹದ ವಿಮರ್ಶೆಯನ್ನು ಕೂಡ ಸಂಸಾರ ಹೇಯಸ್ಥಲದಲ್ಲಿ ರೇಣುಕ ಭಗವತ್ಪಾದರು ನೀಡುತ್ತಾರೆ ನೀಡ್ತಾರೆ. ಪ್ರಪಂಚವನ್ನೇನೋ ಹೇಳಿದರು, ಆದರೆ ಈ ಪ್ರಪಂಚದ ಜೊತೆಗೆ ಬದುಕುವಂಥ ಈ ದೇಹ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ. ಬ್ರಹ್ಮಾಂಡದಲ್ಲಿ ಹೇಗಿದೆಯೋ ಪಿಂಡಾಂಡದಲ್ಲೂ ಹಾಗೇ ಇರೋದು. ಹೆಂಗೆ ಭೌತಿಕ ಪ್ರಪಂಚದಲ್ಲಿ ಕೆಲವು ನಿತ್ಯ ಅದಾವ, ಕೆಲವು ಅನಿತ್ಯ ಅದಾವ, ಹಂಗೆ ನಮ್ಮ ದೇಹದಲ್ಲೂ ಕೂಡ ಕೆಲವು ನಿತ್ಯ ಅದಾವ, ಕೆಲವು ಅನಿತ್ಯ ಅದಾವ. ಅನಿತ್ಯವಾದದ್ದನ್ನು ನಾನು ಅಂತ ತಿಳ್ಕೊಂಡ್ರೆ ಒಂದು ದಿವಸ ಹೋಗಿಬಿಡ್ತೇವೆ, ನಿತ್ಯವಾದದ್ದನ್ನೇ ನಾನು ಅಂತ ತಿಳ್ಕೊಂಡ್ರೆ ನಿರಂತರವಾಗಿ ಉಳಿತೇವೆ. ವಿಚಾರ ಸಾಗರ ಅಂತ ಒಂದು ವೇದಾಂತದ ಗ್ರಂಥ, ಅದರೊಳಗೆ ಸಾಧು ನಿಶ್ಚಲದಾಸರು ಬರೆದದ್ದದು. ಹಿಂದಿಯೊಳಗಿರುವಂಥ ಹಳೆ ಹಿಂದಿ, ಆ ಭಾಷೆಯಲ್ಲಿರುವಂಥ ಕೃತಿ ಅದು. ಅದರೊಳಗೊಂದು ಸುಂದರವಾದ ಮಾತನ್ನು ಹೇಳ್ತಾರೆ, ಅಸ್ಥಿ ಭಾತಿ ಪ್ರಿಯಮೇ ನಾಮ ರೂಪ ಜಂಜಾಲ್ ಅಂತ ಹೇಳ್ತಾರೆ. ಐದು ಸಂಗತಿಗಳು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ವಾಜ್ಯ ಅನ್ನಿಸ್ಬೋದು, ಲಕ್ಷ ಕೊಟ್ಟು ಕೇಳಬೇಕು. ಅಸ್ಥಿ, ಭಾತಿ, ಪ್ರಿಯ, ನಾಮ, ರೂಪ. ಪ್ರಪಂಚದ ಪ್ರತಿಯೊಂದು ವಸ್ತುವಿನಲ್ಲಿ ಈ ಐದು ಸಂಗತಿಗಳಿರ್ತಾವೆ. ಯಾವ್ಯಾವು? ಅಸ್ಥಿ, ಭಾತಿ, ಪ್ರಿಯ, ನಾಮ, ರೂಪ. ಇದರೊಳಗ ಎರಡು ಅನಿತ್ಯ, ಮೂರು ನಿತ್ಯ. ನಾಮ ರೂಪ ಅನಿತ್ಯ, ಅಸ್ಥಿ ಭಾತಿ ಪ್ರಿಯ ಇವು ನಿತ್ಯ. ಅಂದ್ರೆ ಇವು ಯಾವಾಗಲೂ ಇರ್ತವೆ. ನಾಮ ರೂಪ ಬದಲಾಕೋತ ಇರ್ತವೆ.
ನೀವು ಯಾವುದೇ ವಸ್ತುವನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಅದರಲ್ಲಿ ಇರುವಿಕೆ ಇರ್ತದೆ, ಅಸ್ತಿತ್ವ ಇರ್ತದೆ, ಆಮೇಲೆ ಅದು ಬೇಕಾಗಿರ್ತದ. ಪ್ರಿಯ ಅಂದರೆ ಬೇಕಾಗಿರುವಿಕೆ. ನಿಮಗೆ ಬೇಕಾಗಿರ ನಿಮಗೆ ಅಷ್ಟೇ ಬೇಕಾಗಿರ್ತದಂತ ಹಿಂಗಲ್ಲ. ಅಥವಾ ಯಾವುದಾದ್ರೂ ಒಂದು ವಸ್ತು ನಿಮಗೆ ಬೇಡ ಆಯಿತು ಅಂದ್ರೆ ಅದು ಎಲ್ಲರಿಗೂ ಬೇಡವಾಗಿರ್ತದಂತ ಹಿಂಗೇನು ಇರಂಗಿಲ್ಲ. ಕೆಲವರಿಗೆ ಕೆಲವೊಂದು ಬೇಡವಾಗಿರಬಹುದು, ಆದ್ರೆ ನಿಮಗೆ ಬೇಡವಾದದ್ದೇ ಇನ್ನೊಬ್ಬರಿಗೆ ಬೇಕಾಗಿರ್ತದೆ. ಅಂದ್ರೆ ಬೇಕಾಗಿರುವಿಕೆ ಆ ವಸ್ತುವಿನಲ್ಲಿ ಇರ್ತದೆ. ನಿಮಗೆ ಆ ಸಮಯಕ್ಕೆ ಅದು ಬೇಡ ಆಗಿರಬಹುದು, ಆದರೆ ಬೇರೆಯವರಿಗೆ ಅದು ಬೇಕಾಗಿರ್ತದ ಅನ್ನೋ ಕಾರಣಕ್ಕೆ ಅದು ಪ್ರಿಯ, ಯಾವಾಗಲೂ ಇರ್ತದೆ. ಯಾವ ವಸ್ತು ಎಲ್ಲರಿಗೂ ಬೇಡವಾದದ್ದು ಯಾವುದೂ ಇಲ್ಲ. ಯಾವ್ದಾರ ಐತೆ ಈ ಪ್ರಪಂಚದಲ್ಲಿ ಯಾರ್ಯಾರ್ಯಾರಿಗೂ ಬೇಡಪ್ಪ ಅನ್ನುವಂಥದ್ದು ಯಾವುದೂ ಇಲ್ಲ. ಬೇಕು ಅನ್ನುವವರ ಸಂಖ್ಯೆಯ ಪ್ರಮಾಣ ಹೆಚ್ಚು ಕಡಿಮೆ ಇರಬಹುದು, ಆದರೆ ಒಬ್ಬರಿಲ್ಲ ಒಬ್ಬರಿಗೆ ಆ ವಸ್ತು ಬೇಕಾಗೇ ಇರ್ತದೆ, ಬೇಕಾಗೇ ಇರ್ತದೆ. ಆಮೇಲೆ ಮೂರನೇದು ಭಾತಿ. ಅದು ಪ್ರಕಾಶಮಾನವಾಗಿರ್ತದ, ತೋರ್ತದ, ಕಾಣಿಸ್ತದ, ತೋರುವಿಕೆ ಇರ್ತದ. ಇರುವಿಕೆ, ತೋರುವಿಕೆ, ಬೇಕಾಗುವಿಕೆ, ಈ ಮೂರು ಸಂಗತಿಗಳು ಪ್ರತಿಯೊಂದು ವಸ್ತುವಿನಲ್ಲಿ ಯಾವಾಗಲೂ ಇರ್ತವೆ. ಆಮೇಲೆ ಹೆಸರು ಮತ್ತು ರೂಪ ಇರ್ತವ, ಆದ್ರೆ ಬದಲಾಕ್ಕೋತ ಇರ್ತಾವ, ಬದಲಾಕ್ಕೋತ ಇರ್ತಾವ.